ಅಯ್ಯೋ, ಇದೆಲ್ಲ ಕೆಲಸ ಮುಗೀತು. ಎಷ್ಟು ಹೇಳಿಕೆಗೆ ಮತ್ತು ಕೆಲಸ ಮಾಡಕ್ಕೆ ಮೈಗಳ್ಳಿ. ಅಯ್ಯೋ ದೇವ್ರೇ, ಏನು ಹೇಳ್ಬೇಕಪ್ಪ. ನಾಳೆ ಇವು ಕೊಟ್ಟ ಮನ್ಯಾಗ ಅದು ಹೆಂಗೆ ಕೂರ್ಗಂತವ ಏನಾತಾಗ. ಏನು ಹೇಳಿದ್ರು ವೇಸ್ಟ್. ಹೋಲತ್ತಾಗ ಸುಮ್ಮನೆ ಇರೋದು ವಾಸಿ ಎಲ್ಲದಕ್ಕಿಂತ ಆತಾಗ. ಮುಗಿಸಿ ಬಡ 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 ಕೆಲಸ ಒಂದು ಸ್ವಲ್ಪ ಮುಗಿಸ್ಕೊಂಡಿದ್ದನ್ನ. ಇವತ್ತು ಗುಡಿಗೆ ಹೋಗ್ಬೇಕು, ಹನುಮಪ್ಪನ ಗುಡಿಗೆ, ಶನಿವಾರ. ಈಕಿಗೆ ಈಕಿನ ಏ ಸುಡ್ಗಾಡ, ಈಕೆ ಹೆಸರೊಂದು ಬಾಯ ಬರಲ್ಲ ದೌಡ. ನಂದಿನಿ, what happen mom? ಏನ್ ಬೇಕಾಗಿತ್ತು? ತಕ್ತೈ ತಕ್ತೈ ಅಂತ ಕುಣಿಯೋದ್ ಬಿಡು. ಹನುಮಪ್ಪನ ಗುಡಿಗೆ ಹೋಗ್ಬೇಕು, ಕರ್ಕೊಂಡು ಹೋಗು. ಆ ನಂಗಾಗಲ್ಲ. ತಗ ಹೋಗವ, ನಾನಿವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕು. ಏನಂತ ಅರ್ಜೆಂಟ್ ಐತಿ ಫ್ರೆಂಡ್ ಮನೆಗೆ ಹೋಗಂತದ್ದು? ಏನೈತಿ ಹೇಳಂಗಾರ ನೋಡೋಣ. ಏನ ಇವತ್ತಕ್ಕೆ ಬರ್ತಡೆ ಐತಿ, ಕರ್ದಾಳ ನನ್ನ. ಬರ್ತಡೆ ಏನ್ ಅಲ್ಲಿ ಹೋಗಿನ ಏನಾರ ಪಾರ್ಟಿ ಮಾಡೋದೈತೆ? ಒಂದ್ಸಲ ಮಾಡಿದ್ದಕ್ಕೆ ಇದು ಎಷ್ಟ್ ಸಲ ಅಂತೀಯವ?
ಅವ.
ಏನಪ್ಪ?
ಅದು ಅಶ್ವಿನಿ ಈಗ ಬರಲ್ಲಂತವ, ಅಂದ್ರೆ ಒಂದ್ ವಾರ ಬಿಟ್ಟು ಬರ್ತಾಳಂತೆ. ಒಂದ್ ವಾರ ಒಟ್ಟು ಒಂದು 8-10 ದಿನ, 10 ದಿನ ಲೆಕ್ಕ ಬಿಟ್ಟೆ ಬರ್ತಾಳಂತೆ. ಅದು ಆಕಿ ಮನ್ಯಾಗೇನ ಟ್ರಿಪ್ ಹೋಗ್ಬೇಕು ಅಂತ ಮಾತಾಡ್ಕೊಂಡಾರಂತೆ. ಅದ್ರ ಸಂಬಂಧ ನಾವು ಟ್ರಿಪ್ ಹೋಗ್ಬೇಕಂತ ದೇವ್ರಿ, ನಾವು ಆರಾಮ್ ಹೋಗಿ ಬಂದ್ಮೇಲೆ ಬರ್ತೀನಿ ಅಂತ ಅಂದ್ಲು.
ಟ್ರಿಪ್ ಹೊಂಟಾರಂತ ಎಲ್ಲಿಗೆ?
ಏನ ತಮಿಳ್ನಾಡು ಆ ಕಡೆ ಎಲ್ಲ ಹೋಗ್ಬೇಕು ಅಂತ ವಿಚಾರ ಮಾಡ್ಯಾರಂತೆ.
ಹೋಗಿ ಬರ್ಲಿ ತೋರಪ್ಪ ನಶಿಬ, ಹೋಗಿ ಬರ್ಲಿ. ನನ್ನ ಹಣೆ ಬರ ನೋಡಿಲ್ಲ ಅಡ್ಗೆ ಮನೆ ಕುಚ್ಚೋದು. ಅಲ್ಲ, ಆದ್ರೂ ಈ ಹುಡುಗಿ ಒಂದ್ ಮಾತಾರ ನನಗೆ ಹೇಳಿಲ್ಲನ ಈಕೆ? ಅದ್ನೇ ನಾನು ಕೇಳ್ಬೇಕಂದೆ, ಒಂದ್ ಮಾತಾರ ಅವು ಹೇಳಿಲ್ಲನ, ಅತ್ತಿ ನನಗೆ ಬರಲ್ಲ ಹಿಂಗೆ ಹೋಗ್ಬೇಕು ಅಂತ ಮಾಡೀನಿ ಅಂತ ಏನಾರು ಒಂದ್ ಮಾತಾರ ಹೇಳಿಲ್ಲ. ಅಬ್ಬಾ, ನಾ ಹೇಳ್ತೇನಲ್ಲ, ನೀನಂದ್ರೆ ಭಯ ಭಕ್ತಿನೇ ಇಲ್ಲ. ಅದು ಹೋಗ್ಲಿ, ಈಗ ಟ್ರಿಪ್ಪಿಗೆ ಯಾರು ಹೊಂಟಾರ ಕೇಳ್ಬೇಕಾರ ಊರ್ ಮಂದಿನೇ ಹೊಂಟ್ಸಿರ್ತಾರ, ಆದ್ರೆ ನಿಂಗೆ ಒಂದ್ ಮಾತು ಹೇಳಿರಂಗಿಲ್ಲ. ನಂಗೆ ಕನ್ಫರ್ಮ್ ಆಯ್ತಪ್ಪ ಇದು ಕರೇನ. ಅದಕ್ಕೆ ಹೇಳದ್ ನಾನು ನಿಂಗೆ ಸ್ವಲ್ಪ ಹೆದರಿಕೆ ಇಟ್ಕೋ. ಏ ಅತಿ ನಿನ್ ಮಗಳನ್ನ ಬೈತೀಯ ಯಾವಾಗ ನೋಡಿದ್ರು ಆಕಿ ಮುಂದೆ, ಮಗಳಂದ್ರೆ ಇವರಿಗೆ ಬೇಕಾ ಬಿಟ್ಟಿ ಅಂತೇಳ ಅಂತಾರ, ಅವ್ರು ಬೇಕಾದಂಗ ಆರಾಮ ಅದಾರ ಅಷ್ಟೇ.
ನೀ ಸ್ವಲ್ಪ ಬಾಯಿ ಮುಸ್ತೀಯಾ?
ಆಕಿನ್ನೇನು ಬಾಯಿ ಮುಚ್ಚಂತಿಲ್ಲ. ಅಲ್ಲ, ನೀನು ಗೊತ್ತಾಗೋದಿಲ್ಲನ? ಒಂದು ಮಾತು ಅವು ಹೇಳು ಅಂತ ಅನ್ನೋದು ಗೊತ್ತಾಗಲ್ಲನ? ಅಲ್ಲ, ನೀ ಹೇಳ ಅನ್ನೋದಿರ್ಲಿ, ಅವ್ರ ಮನೆಯವ್ರಿಗ್ಯಾರ ನಿಮ್ಮ ಅತ್ತಿಗೆ ಒಂದು ಮಾತು ಹೇಳವ ಬಿಡವ ಏನಿಲ್ಲನ ತೀರ ಹಂಗಾರ. ಹಾಂ, ನಾನು ಹಂಗಾರ ಈ ಸಲ ಬಂದ್ಲಂದ್ರೆ ಒಳ್ಳೆ ಮನೆ ಒಳಗೆ ಸತ್ಯನಾರಾಯಣದ ಒಂದು ಪೂಜೆ ಇಟ್ಕೊಳ್ಳೋಣ ಅಂತ ಮಾಡಿದ್ದೆ. ಈಕಿ ನೋಡಿ 15 ದಿನ ಬಿಟ್ಟು ಬರ್ತಾಳಂತಲ್ಲ. ಅವೆಲ್ಲ ಮದ್ವೆ ಆದ ತಕ್ಷಣ ಮಾಡೋ ಅಂತ ಪೂಜೆಗಳು ಅವೆಲ್ಲ ಅವಾಗೆ ಮಾಡ್ಬೇಕು ಅಂದೆ ಸುನೆ ಇತ್ತು, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಈಗಾರ ಮಾಡೋಣ ಅಂತ ಅನ್ಕೊಂಡೆ, ನೋಡಿದ್ರೆ ಈಕಿ 15 ದಿನ ಬಿಟ್ಟು ಬರ್ತಾನೆ, 10 ದಿನ ಬಿಟ್ಟು ಬರ್ತಾನೆ ಅಂತಾಳ. ಅದು ಹೋಲಿ ಕರೆನ, ಈಕೆ ಈಕೆ ಅಂತಾಳ ಅಂತಲ್ಲ, ಒಂದು ಮಾತು ನನಗೆ ಕೇಳಬೇಕು ಹೇಳ್ಬೇಕು ಅಂತಿಲ್ಲ ಅನ್ಲ ತೀರ. ಹಾಂ, ಹೇಳಂಗಾರ ನೋಡೋಣ, ಯಾರ್ಯಾರು ಹೊಂಟ್ರಂತೆ?
ನನ್ನೂ ಕರ್ದಾಳ. ನಾನು ಆಕಿ ಮನ್ಯಾನವ್ರಷ್ಟ್ರು ಅವರು ಇವರು ಪಾರ್ವತಿ ಅವ್ರು ಅದಾರಲ್ಲ ಅವ್ರ ಅತ್ತಿಗೆ, ಅವರು ಫ್ಯಾಮಿಲಿಯಾಗ ಯಾರನ್ನ ಕರ್ದಾರಂತೆ ಅವರು. ಆಮೇಲೆ ಆಮೇಲೆ ಯಾರು ನನಗೂ ಅಷ್ಟು ಗೊತ್ತಿಲ್ಲವ. ಒಟ್ಟು ಇಷ್ಟು ಜನ ಒಂದು ಬಸ್ಸೇ ಮಾಡ್ಕೊಂಡು ಹೋಗೋಣ ಅಂತೇನೋ ಮಾತಾಡ್ಕೊಂಡಾರಂತೆ.
ನೋಡು ನೋಡ, ನಿನ್ನ ಕರ್ದಾಳ, ಇಷ್ಟು ಮಂದಿ ಹೊಂಟಾರ, ನನಗೊಂದು ಮಾತ್ರ ಅತ್ತೀರ ನೀವು ಬರ್ತೀರಾ ಅಂತ ಕೇಳಿದ್ಲ? ಇದೇ ಸೌಜನ್ಯತೆ ಫಸ್ಟ್ ಅವ್ರ ಅಪ್ಪ ಅವ್ವ ಕಲಿಸ್ಬೇಕಾಗಿರೋದು. ನೋಡು, ನೀನೇ ವಿಚಾರ ಮಾಡು.
ಅವ್ವ ಹೇಳ್ತಾಳ ಅಂತಲ್ಲ, ನಿಜ. ಒಂದು ಮಾತರ ಅತ್ತಿಯರ ಹಿಂಗೆ ಹೊಂಟೇವಿ ಬಸ್ ತೊಗೊಂಡು ಬರ್ತೀಯಾ ಅಂತ ಕೇಳ್ಬೋದಿತ್ತಲ್ಲ ಈಕಿ. ಕೇಳಲೇ ಇಲ್ವಲ್ಲ. ಮತ್ತು ಅವ್ರವ್ರು ಎಲ್ಲರೂ ಇಷ್ಟು ಮಂದಿ ಹೊಂಟಾರ, ನನ್ನ ಕೇಳಾಳ.
ಅಯ್ಯೋ ಅವ್ವ, ಇದಕ್ ಸಿಟ್ಟಾಗಿ ಆಕಿ ನನ್ ಕೇಳಿದ್ಲು. ನಾನ್ ಅಂದೆ ಅಪ್ಪ ಇಲ್ದ ಅವು ಬರಂಗಿಲ್ಲ, ಅಪ್ಪನು ಬರ್ಬೇಕಾಕತಿ, ಅಪ್ಪಗೆ ಈಗ ಆಫೀಸ್ನೇ ಭಾಳ ಕೆಲ್ಸ ಅದಾವು, ಈಗ ಬಿಟ್ಟು ಬರಂಗಿಲ್ಲ ಅಪ್ಪ ಅಂದೆ.
ಏ ನನ್ಗ್ಯಾಕ ಇದು ನಂಬಂಗ ಆಗಲ್ದ.
ನೀ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತಿ. ಕೇಳಾಳಕಿ ಅವ ಕೇಳಾಳಕ, ಸುಳ್ಳಲ್ಲ ಕೇಳಾಳ. ನಾನು ಅಂದೆ ಅವ್ವ ಅಪ್ಪನ್ ಬಿಟ್ಟು ಬರಂಗಿಲ್ಲ, ಅಪ್ಪಗೆ ಊಟಕ್ಕೆ ಎಲ್ಲ ಸರಿಯಾಗಲ್ಲ, ಆಮೇಲೆ ಅವಾಗ ಈಗ 15-20 ದಿನ ಗಟ್ಲೆ ಮನ್ಯಾಗ ದೀಪ ಹಚ್ಲಂಗ ಪೂಜೆ ಮಾಡ್ಲಂಗ ಹಂಗೆಲ್ಲ ಇದ್ದಕ್ಕೆ ಅಲ್ಲಕ್ಕಿ ಯಾವಾಗಲೂ ಶಾಸ್ತ್ರ ಸಂಪ್ರದಾಯ ಅಂದ್ರೆ ಅಷ್ಟೊಂದು ಮರ್ಯಾದೆ ನಮ್ಮ ಅವ್ಗ, ಆಕೆ ಹಂಗೆ ಬರಂಗಿಲ್ಲ ಅಂತ ಹೇಳಿದೆ ನಾನು.
ನೀನೇ ತೀರ್ಮಾನ ಮಾಡ್ಕೊಂಡ್ಬಿಟ್ಟೇನಾ? ಬರ್ತಿದ್ದೆ ನಾನು, ಅದ್ರಾಗ ಏನೈತಿ, ಎಲ್ಲಿ ಹೋಗೇನಪ್ಪ ನಾನಾರ ಬೇಕಾತಲ್ಲ, ಕೆಟ್ಟ ಬ್ಯಾಸ್ರ ಹೊಡ್ಯಾಕತ್ತ ನನಗೂ ಅತ್ತಾಗ. ಎಲ್ಲಾರ 4 ದಿನ ಹೋಗಿ ಬರ್ತಿದ್ದೆ.
ಅಯ್ಯೋ ಅದಕ್ಕೇನಂತವ ಹೇಳ್ತೇನೆ ಬಿಡ, ಅದ್ರಾಗ ಏನೈತೆ ಪಾಪ ಕೇಳಿದ್ಲಕ್ಕಿ.
ಅದನ್ನ ಅತ್ತಿಗೆ ಅಂದ್ರೆ ನಮ್ಮ ಅವ್ಗ ಫೋನ್ ಮಾಡಿ ಕೇಳ್ಬೋದಿತ್ತಲ್ಲ, ನಿನ್ನ ಹತ್ರ ಯಾಕೆ ಕೇಳ್ಬೇಕಿತ್ತು? ಹೌದಲ್ಲ, ನನಗೆ ಫೋನ್ ಮಾಡ್ಬೋದಿತ್ತಲ್ಲ.
ಈಕಿನ್ನೇನು ಮಾಡ್ಲಪ್ಪ ದೇವ್ರೇ. ವಾ ಆಕಿ ಫೋನ್ ಮಾಡ್ತೀನಿ ಅಂದ್ಲ, ನೀವು ಸುರೇ ಬರೇ ಹಿಂಗೆ ಹೇಳ್ತೀರಿ, ನಾ ಅತ್ತಿಗೆ ಕೇಳ್ತೇನೆ ತಡಿ ಅಂತೇಳಿ ಪಾಪ ನಿಮ್ಗೆ ಹತ್ತಾತಿದ್ಲಕ್ಕಿ. ನಾ ಏನಂದೆ, ಮತ್ತೆ ಅವ್ಗೆ ಯಾಕಸ್ತಿ, ಬರಲ್ಲ ಅನ್ನಕ್ಕೂ ಆಗಲ್ಲ, ಬರ್ತೇನೆ ಅನ್ನಕ್ಕೂ ಆಗಲ್ಲ, ಪಾಪ ಅವ್ರಿಗೊಂಥರ ಕಿರಿಕಿರಿ ಆದಂಗೆ ಆದಿತ್ತು, ನಾನೇ ಕೇಳಿ ಹೇಳ್ತೀನಿ ಅಂದೆ. ಈಗೆಲ್ಲ ಕೇಳ್ಬೇಕು ಮಾಡ್ಬೇಕು ಹೇಳ್ಬೇಕು ಅನ್ನೋ ಮಟ್ಟ ಅಂದ್ರೆ ಈಕಿ ಒಟ ಒಟ ಹಚ್ಚಿದ್ಲು, ನೀನು ಏನೇನೋ ಹೇಳಾಕತ್ತಿ ಬಿಟ್ಟಿ ಅತ್ತಾಗ. ಪಾಪ ಕೇಳಾಳವ ಹಂಗೆ ಸುಮ್ಮನೆ ಇನ್ನೊಬ್ರ ಮ್ಯಾಗ ಅನ್ನ ತಪ್ಪಕತಿ.
ಹೌದಾ, ಆಯ್ತು ತಗೋ, ನಾನು ಬರ್ತೀನಿ ಅಂತ ಹೇಳು. ಬೇಜಾರಾಗ್ಬಿಟ್ಟದ ನನಗಂತೂ. ಎಲ್ಲಿ ಹೋಗೇನಿ, ನಿಮ್ಮ ಅಪ್ಪನು ಬರ್ತಾನೆ ತಗೋ, ಒಂದು 15-20 ದಿನ, 8 ದಿನ ಹೋಗಾರ 8 ದಿನ ನಿಮ್ಮ ಅಪ್ಪಗೂ ಹೇಳು, ಒಟ್ಟು ಸೇರಿ ಹೋಗ್ಬರನಪ್ಪ ಆರಾಮಾಗಿ.
ಸರಿಯವ, ಆಯ್ತು ಆಯ್ತು. ಅಪ್ಪ ನಮ್ಮ ಅವ್ವ ಸಿಟ್ಟು ಬರಲಿಲ್ಲ, ಆದರೂ ಯಶ್ವಿನಿ ಕೇಳ್ಬೋದಿತ್ತು.
ನನಗೆ ಯಾಕ? ಏಯ್ ನಡಿ, ಕೆಲಸ ಮಾಡ್ಕೊಂಡು ನಡಿ. ಏ ಅವ್ವ, ನಾನು ನಿಜ ಹೇಳ್ತೀನಿ ಕೇಳು, ಅವ್ರೇನು ಕರ್ದಿರಕ್ಕಿಲ್ಲ, ನೀನೇ ಈಗ ಮ್ಯಾಲ್ ಬಿದ್ದು ಹೊಂಟಿರೋದೀಗ ಸೈ. ಆಗ್ಲೇ ನೀನು ಮಾಡಿ ಏನ ಆಕಿ ಸೊಸಿ ಕರ್ದಿಲ್ಲ ಅಂತ ಹೊಂಟಿದ್ ನಿನಗೆ ಅಟ್ಟ ಅವಮಾನ ಆಗಾಕತ್ರ, ನೀನು ಮತ್ತೆ ಏನು ಸ್ವಲ್ಪ ಅವಮಾನ ಮಾಡಿದೆ ಆಕಿ ಮುಂದೆ? ಎಲ್ಲದಕ್ಕೂ ಅದು ಒಂದು ಹಿಡ್ಕೊಂಡು ನಿಂತ್ಬಿಟ್ಟಿ ನೋಡವ ನೀನಂತರೂ ಅತ್ತಾಗ. ಅದೇನು ನಿನಗೆ ಅದೇನು ಮಂಗ್ ಕೌಚಾಳ ಏನತ್ತಾಗ. ಈಗ ಹೇಳೀಗ ಆತು, ಹೋಗಿ ಬರೋಗತ್ತಾಗ. ಈಗ ಹೇಳೀಗ ನೀನು ಬರ್ತೀಯೋದಲ್ಲ? ಅವ ನಾ ಬರಲ್ಲ ತಗ. ಏನ ಬರಂಗಿಲ್ಲ? ಬಾಯ್ ಬಾಯ್ ಹೊಡೆದ್ನಂದ್ರ ನೋಡ ಬರಂಗಿಲ್ಲ ಅಂತ. ಯಾಕ ಇಲ್ಲಿದ್ದೇನ ಅದನ್ನ ಮತ್ತೆ ಪಾರ್ಟಿ ಮಾಡ್ಬೇಕಾಗೈತನ? ಓ ಪುಣ್ಯಾತ್ಗಿತ್ತಿ, ನಾನು ಅದೇನು ಮಾಡಲ್ಲ, ಆದ್ರೆ ನಾ ಬರಂಗಿಲ್ಲ. ಯಾಕಂದ್ರ ಅಣ್ಣ ಆಕಿ ಇಬ್ರು ಮಾತಾಡ್ತಿರ್ತಾರ, ಆ ಪಾರ್ವತಿ ಅವರು ಅವರು ಇವರು ಎಲ್ಲಾರು ಸೇರಿ ಮಾತಾಡ್ತಿರ್ತಾರ. ನೀನು ಅಷ್ಟೇ, ಅಪ್ಪ ಆಮೇಲೆ ನಿಮ್ ಬೀಗ್ತಿ ಅದಾಳಲ್ಲ ಆಕಿ ಜೊತೆಗೆ ಅವರೆಲ್ಲರ ಜೊತೆಗೆ ಮಾತಾಡ್ತಿರ್ತಿ. ನನ್ನ ಜೊತೆಗೆ ಯಾರು ಯಾರು ಇಲ್ಲ. ನನ್ಗಾಗಲ್ಲ, ನಂಗೆ ಒಂಥರ ಬೇಜಾರಾದಂಗೆ ಆಕತ್ ನನ್ನ ಫ್ರೆಂಡ್ಸ್ ಇಲ್ದ. ನಂಗೆ ಯಾರು ನಾವಲ್ಲ. ಅದ್ಯಾಕೆ ಬೇಜಾರಾಕತಿ? ಆ ಬಾಯಿ ಮುಚ್ಕೊಂಡು ಬಂದಿ ಚಲೋ ಆತೀಗ. ನಾನು ಒಲ್ಲೆ ಆತು, ಬಿದ್ದಿರು ಮನ್ಯಾಗ ಬಂಡೆ ತಿಕ್ ನಡಿ. ಈಗ ಹೇಳ್ಕೊಳಕ್ ಹೆಸ್ರಿಗೆ ದೊಡ್ಡ ಮನಿ, ಒಂದು ಕೆಲಸದವ್ರಿಲ್ಲ ನೆಟ್ಟಗ. ಕೆಲಸದವ್ರು ತಂದು ಇಡ ಮಟನು ಮಾಡು. ನನಗೆ ಕೆಲಸದವ್ರು ಮಾಡಿದ್ದು ಏನು ಹಿಡ್ಸೋದಿಲ್ಲ. ಏನ ನನಗೆ ಯಾವತ್ತಿದ್ರು ನಾನು ಮಾಡ್ಬೇಕು ಒಂದು, ಅದು ನೀನು ಮಾಡಿದ್ರು ಅಷ್ಟು ಇಷ್ಟ ಆಗಲ್ಲ, ಆದ್ರೆ ಏನು ಮಾಡ್ಬೇಕು ನೀ ಮಾಡು. ನನಗೆ ಕೆಲಸದವ್ರು ಮಾಡಿದ್ದು ಇಷ್ಟ ಆಗಲ್ಲ, ಹಂಗಿದ್ದಿದ್ರೆ ನಾ ಇಟ್ಕೊಂಡಿರ್ತಿದ್ದೆ ಕೆಲಸದವ್ರನ್ನ. ನೀನೇ ಒಬ್ಬಾಕಿ ಜಗತ್ನಾಗ ಹಿಂಗೆ ಅನ್ನೋದು. ಎಲ್ಲರೂ ಸ್ವಲ್ಪ ಕೆಲಸದವ್ರನ್ನ ಇಟ್ಕೊಂಡು ಪಗಾರ ಕೊಡೋಷ್ಟು ಅನುಕೂಲ ಅದ ಅಂದ್ರೆ ಸಾಕು, ಕೆಲಸದವ್ರನ್ನ ಹುಡುಕ್ತಾರ. ನೀನು ಅದು ಬೇಡ ಇದು ಬೇಡ ಅವ್ರು ಬೇಡ ಇವ್ರು ಬೇಡ ಅನ್ನೋದ್ರಾಗ ಇರು. ಪಳ ಪಳ ಅನ್ನಂಗೆ ತಿಕ್ಬೇಕ. ನೀನು ಬಾಂಡೆ ತಿಕ್ಕಿದ್ದಲ್ಲ ಎಲ್ಲ ಸೋಪ್ ಅದ್ರಾಗ ಬಿಟ್ಟು ಹಂಗೆ ಮಾಡ್ಬೇಡ. ನೀನ್ ಸೊಸಿ ಬಂದ್ಮೇಲೆ ನಾನು ತಿಕ್ಕಲ್ಲ, ಬಂದ್ಮೇಲಲ್ಲ ಇನ್ನು ಬರಕ್ ದೂರ ಐತಿ ಟೈಮ್, ಅಲ್ಲಿ ಮಟ ಮಾಡು.
ದ್ರಾಕ್ಷಾಯಣಿ.
ಏನ್ ಮಾವ ನೀವಿರ್ಲಿ?
ಲಕ್ಷ್ಮಿ, ಅದು ನೀನು ಇಲ್ಲಿ ವಾ ಇಲ್ಲೇ.
ಮಾವ, ನಂಗೆಲ್ಲ ವಿಚಾರ ಗೊತ್ತಾತು. ನಿನ್ನೆ ನಿಮ್ಮ ಫೋನ್ ತೊಗೊಂಡು ಮಾತಾಡತ್ತಿದ್ನಲ್ಲ, ಅವಾಗ ಅದ್ರೊಳಗೆ ಅತ್ತಿ ನಂಬರ್ ನೋಡಿ ನಾನೇ ಬಂದು ಅತ್ತಿನ ವಿಚಾರಿಸಿದೆ. ಅತ್ತಿ ಇದ್ದಿದ್ದೆಲ್ಲ ಹೇಳ್ತ. ಆದ್ರೂ ಮಾವ, ಇಷ್ಟು ಒಳ್ಳೆ ನಮ್ಮ ಅತ್ತಿಗೆ ಮೋಸ ಮಾಡಕ್ಕೆ ನಿಮಗೆ ಮನಸ್ಸು ಹೆಂಗೆ ಬಂತೆ?
ಹೌದ್ವಾ, ನಾ ದೊಡ್ಡ ಮೋಸಕಾರ ಅದೇನಿ, ನಾನು ಅನ್ಯಾಯ ಮಾಡಿಬಿಟ್ಟೆ ನಿಮ್ಮ ಅತ್ತಿಗೆ.
ಇರ್ಲಿ ಬಿಡ್ರಿ ಮಾವ, ಬೇಜಾರು ಮಾಡ್ಕೋಬೇಡ್ರಿ. ಈ ಟೈಮ್ನಾಗರ ನಮ್ಮ ಅತ್ತಿ ಜೊತೆಗೆ ಅದಿರಲ್ಲ, ಅದೇ ಖುಷಿ. ಅಲ್ಲ ಮಾವ, ಈಗ ಒಟ್ಟ ಈ ವಿಚಾರ ಹೊರಗೆ ಹೇಳಲೇಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡಿರ ನೀವಾತು ಅತ್ತಿ ಆತು. ಎಷ್ಟು ದಿನ ಇದನ್ನ ಹಿಂಗೆ ಮುಂದುವರಿಸ್ತೀರಿ? ಅತ್ತಿ ಅಂತರೂ ನಿಮ್ಮ ಮ್ಯಾಗ ಜೀವನ ಇಟ್ಕೊಂಡಾರ, ಬೈತಾರ ಒದರ್ತಿರ್ತಾರ, ಆದ್ರೆ ಅವ್ರ ಮಾತ್ನ್ಯಾಗ ಅನಿಸ್ತು ನನಗೆ ನಿಮ್ಮ ಮೇಲೆ ಅವ್ರಿಗೆ ಪ್ರೀತಿ ಐತಿ ಗಂಡ ಅನ್ನೋದು. ಈಗ ನಾಳೆ ಯಾವತ್ತಾರ ಒಂದಿನ ಇದು ವಿಚಾರ ಗೊತ್ತಾದ್ರೆ ಎಷ್ಟು ಜಗಳ ಮಾಡ್ತಾರೋ, ಏನು ಸಿಟ್ಟು ಮಾಡ್ಕೋತಾರೋ, ಅದು ಏನಾಕತ್ತ ದೇವ್ರಿಗೆ ಗೊತ್ತು.
ನನಗೂ ಅದೇ ಅರ್ಥ ಆಗೋಲ್ತವ. ಏನು ನನ್ನ ಹೆಂಡತಿ ಮೊದಲ ರಣಚಂಡಿ ಅವತಾರ ತಾಳ್ತಾಳ ಒಂದಳತಿ, ಇದೆಲ್ಲ ಗೊತ್ತಾದ್ರೆ ಸುಮ್ಮನೆ ಇರಲ್ಲ ಬಿಡಾಕಿ ಕರೆನ.
ಮತ್ತೀಗ ಹಂಗಾರೆ ಏನು ಮಾಡ್ತೀರಿ?
ಎಷ್ಟು ದಿನ ಆಕತ್ತ ಅಷ್ಟು ದಿನ, ಎಷ್ಟು ದಿನ ಅಂತಲ್ಲ, ನಾ ಇನ್ಮ್ಯಾಗ ಮಾತ್ರ ನನ್ನ ಹೆಂಡತಿ ಕೈ ಬಿಡೋದಿಲ್ಲ. ನನ್ನ ಹೆಂಡತಿ ನಾ ಕೈ ಬಿಡೋದಿಲ್ಲವ ಇನ್ಮ್ಯಾಗ. ಆಗೈತಿ ಒಂದ್ಸಲ ತಪ್ಪಾಗೈತಿ, ಅಕಸ್ಮಾತ್ ಯಾವತ್ತಾರ ಒಂದಿನ ಈ ವಿಷಯ ಏನಾರ ನಿಮ್ಮ ಅತ್ತಿಗೆ ಗೊತ್ತಾಗಿ ದೊಡ್ಡ ಜಗಳಾಗಿ ನಾಳೆ ನಿಮ್ಮ ಅತ್ತಿನ ನೀ ಅತ್ತಿನ ಅಂತ ಕೇಳಿದ್ರೆ ನಾನು ನನ್ನ ದ್ರಾಕ್ಷಾಯಣಿ ಬೇಕಂತೇಳಿ ಹೇಳ್ಬಿಡ್ತೇನೆ. ಬೇಡ, ಇಷ್ಟು ದಿನ ನಾನು ಆಕೆ ಕಷ್ಟ ಕೊಟ್ಟೇನಿ, ಶ್ರೀಮಂತಿಗೆ ಸುಖ ಅನ್ಭವಿಸೇನಿ, ನನ್ನ ಹೆಂಡತಿ ಅವ್ರ ಇವ್ರ ಮನೆ ಭಾಂಡೆ ತಿಕ್ಕಿ ಜೀವನ ಮಾಡೈತಿ, ಇನ್ನೂ ನಾನು ಆಕೆ ಕಷ್ಟ ಕೊಡೋಕೆ ಇಷ್ಟ ಇಲ್ಲ, ನನಗೆ ಈಕಿನ ಬೇಕಂತೇಳಿ ಕೊನೆಗಾಲ ನಾನು ಇಲ್ಲೇ ನೆಮ್ಮದಿ ಕಳೆದ್ಬಿಡ್ತೀನಿ.
ಮಾವ, ಅಷ್ಟು ದೊಡ್ಡ ತೀರ್ಮಾನ ತಗೊಳಕತ್ತೀರ? ಅಲ್ಲ, ನನಗೆ ಇದಕ್ಕೇನು ಹೇಳ್ಬೇಕಂತ ನನಗಂತೂ ಗೊತ್ತಾಗೋದು ಮಾವ. ಆಯ್ತು, ನಿಮ್ಗೆ ಹೆಂಗೆ ತಿಳಿತೈತೆ ಏನು ಅನಿಸ್ತೈತೆ ಅದನ್ನು ಮಾಡ್ರಿ. ಆದರೆ ನಾ ಏನೀಗ ಹೋಗಿ ಯಾರ ಮುಂದೆ ಏನು ಹೇಳೋದಿಲ್ಲ, ಇವ್ರ ಮುಂದೆ ನಾ ಏನು ಹೇಳೋದಿಲ್ಲ. ಯಾವತ್ತು ನಿಮ್ಗೆ ಹೇಳ್ಬೇಕು ಅನಿಸ್ತೈತೆ ಅವತ್ತು ನೀವೇ ಹೇಳ್ರಿ. ಆದ್ರೆ ಒಂದಂತರೂ ನಿಜ, ನಮ್ಮ ಅತ್ತಿ ಈಗ ನೀವು ಜೊತೆಗಿರೋದ್ರಿಂದ ಭಾಳ ಖುಷಿಯಾಗದಾಳ ಅನ್ನೋದು ಮಾತ್ರ ಸತ್ಯ.
ಪಾರ್ವತಿ, ನಿಮ್ಮ ಮನೆಗೂ ಏನು ಹೇಳಕ್ ಹೋಗ್ಬೇಡವಾ.
ಯಾರ ಮುಂದೆ ನಾ ಏನು ಹೇಳಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನಮ್ಮ ಅವ್ವನ ಮುಂದೆ ಹೇಳಲ್ಲ, ನಮ್ಮ ಅಪ್ಪನ ಮುಂದೆ ಹೇಳಲ್ಲ, ಉಸಾಬ್ರಿ ಉಸುಲೇ ಹೊಡೆಯಲ್ಲ ಆತ. ಪಾರ್ವತಿ, ಅತ್ತಿಗೆಮ್ಮಗೆ ಗೊತ್ತು. ಅವು ಗೊತ್ತಾ? ಹ್ಞೂ, ಅತ್ತಿಗೆಮ್ಮಗೆ ಗೊತ್ತು. ಅವ್ರಿಗೆ ಗೊತ್ತಾಗೆ ಭಾಳ ದಿನ ಆತು. ಇನ್ನೂ ನಿನ್ನ ಮದುವೆ ಆಗೋಕ್ಕಿಂತ ಮುಂಚೆ ಗೊತ್ತಾತ. ಹಾಂ, ನೋಡ್ ನಮ್ಮವ್ವ ಎಷ್ಟು ಬೆರಿಕೆದಾಳ. ಅವತ್ತು ನಾವು ಯಾವುದೋ ಒಂದು ವಿಷಯವಾಗಿ ಮಾತಾಡಿದ್ವಿ. ಹಾಂ, ಪವಿತ್ರಕ್ಕೆ ಬಂಗಾರ ಕೊಟ್ಟು ಕಳಿಸಿದ ಸಂಬಂಧ ನಾವು ಭಾಳ ಮಾತಾಡಿದ್ವಿ. ಅಷ್ಟೆಲ್ಲ ಮಾತಾಡಿದ್ರು ಒಟ್ಟ ಬಾಯ್ ಬಿಡಲಿಲ್ಲ ಅವ್ವ. ನಾವು ಆಕೆ ಗೊತ್ತಿಲ್ಲ, ಆಮೇಲೆ ಆಕೇನು ಬಾಯ್ ಬಿಡ್ತಾಳೆ ಬಿಡು ಅಂತ ನಾವು ನಮ್ಗೆ ಅನುಮಾನನೂ ಬರಲಿಲ್ಲ, ಏನೂ ಇಲ್ಲ. ಅಬ್ಬಾ ಅಬ್ಬಾ ಅಬ್ಬಾ, ನಮ್ಮವನು ಬೆರಿಕೆದಾಳ್ ಬಿಡು ಅಲ್ಲ. ಈಗ ಗೊತ್ತಿಲ್ದಂಗೆ ಇರೋದಂದ್ರೆ ನಮ್ಮವ್ಗ, ನಮ್ಮ ಅಣ್ಣಗ, ಇನ್ನು ಇವರು ಕುಟುಂಬದಾಗ, ಪಾರ್ವತಿ ನಿಮ್ಮ ಕುಟುಂಬದಾಗ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಕುಟುಂಬದಾಗ ಗೊತ್ತಾದರೂ ನನಗೇನಂತ ಪರ್ಕ್ ಬೀಳಲ್ಲ. ನಮ್ಮ ಮನ್ಯಾಗ ಗೊತ್ತಾದರೂ ಅಂದ್ರೆ ನಮ್ಮಣ್ಣ ನಮ್ಮವ್ವ ಅವರು ಶಿಟ್ ಶಿಟ್ ಮಾಡ್ತಾರೆ. ಒಂದು ವೇಳೆ ನಿನ್ನ ಮಕ್ಕ ನೋಡ್ಕೊಂಡು ಅವ್ರು ಸುಮ್ಮನೆ ಆಗ್ಬೋದು. ಆದರೆ ನಿಮ್ಮತ್ತಿ ಏನು ಮಾಡ್ತಾಳ ಅದು ಗೊತ್ತಿಲ್ಲ ನನಗೆ.
ನನ್ನ ಹೆಂಡತಿಗೆ ಏನಾರ ಗೊತ್ತಾದ್ರೆ ಆಕಿ ಬದುಕಿರಲ್ಲ, ಆಕಿಗೆ ಇಂಥ ವಿಷಯ ಎಲ್ಲ ಸಹಿಸ್ಕೊಳಕ್ಕಾಗಲ್ಲ. ಮೊನ್ನೆ ಒಂದ್ಸಲ ಹಂಗೆ ಮಾತಾಡ್ಕೊಂತಾನೆ ಈ ರೊಕ್ಕದ ಸಂಬಂಧ ಜಗಳ ಬಂದಾಗೆ, ಅಲ್ಲ ನಾನು ನಿನ್ ಬಿಟ್ಟು ಯಾರನ್ನಾರ ನೋಡ್ತೇನೆ, ನಾನು ಯಾಕೆ ಹಂಗಿದ್ ಮಾಡ್ತಿ, ನನಗೆ ಅಂಥದ್ದು ಏನಿಲ್ಲ ಅಂತ ಹೇಳಿದೆ. ನೀವು ಅಂಥದ್ದು ಏನಾರ ಮಾಡಿ ಗಿಡಿದ್ರೆ ಮಾತ್ರ ನಾ ಬದುಕಿರಂಗಿಲ್ಲ, ನಾನು ಇದು ಏನದು ಪೂರ್ತಿ ಈಸ ಕುಡ್ದೆ ಸಾಯ್ತೀನಿ, ನೀವೇ ಆರಾಮಾಗಿರ್ರಿ, ನಾನು ಮಾತ್ರ ಬದುಕಿರಲ್ಲ, ಇಂಥದನ್ನು ಸಹಿಸ್ಕೊಳ್ಳೋ ಶಕ್ತಿ ನಂಗೆ ದೇವ್ರು ಹಾಕಿಲ್ಲ. ಆಕೇನು ಸ್ವಲ್ಪ ಮಾತಾಡಲಿಲ್ಲ, ಏನು ನಂಗೆ ಒಂಥರ ಎಚ್ಚರಿಕೆ ವಾರ್ನಿಂಗ್ ಕೊಟ್ಟಂಗಿತ್ತದು ಒಂಥರ.
ಅಲ್ಲ, ಯಾ ಹೆಣ್ಮಕ್ಳಿಗೂ ಇದು ಸಹಿಸ್ಕೊಳಕ್ ಆಗೋದಿಲ್ಲ ಯಾರೇ ಆದರೂ. ಅದ್ರಾಗೂ ಅಷ್ಟು ಆರಾಮಾಗದಾಳ, ಯಾವುದದು ಒಂದು ಚಿಂತಿಲ್ಲ, ದುಡ್ಡಿಗಾತು ಯಾವುದಕ್ಕೂ ದೇವ್ರೆಲ್ಲ ದೇವ್ರು ಕೊಟ್ಟಾನ. ಮತ್ತು ಇಂಥ ಟೈಮ್ನಾಗ ಹಿಂಗೆ ಅಂತಂದ್ರೆ ಯಾರು ಸಹಿಸ್ಕೊಂತಾರೆ? ಅದ್ರಾಗೂ ಪ್ರತಿಯೊಂದನ್ನು ಎಲ್ಲ ಅವಮಾನ ಅಂತೇಳಿ ಪರಿಗಣಿಸ್ತಾರೆ. ಈಗ ನಮ್ದೇನೋ ಒಂದು ಹಣೆ ಬಾರ, ಈ ರೀತಿ ಒದ್ದಾಡಿದ್ವಿ. ಸರಿ ಅತ್ತಿ, ನೀವು ಮಾತಾಡ್ಕೊರಿ ಹಂಗಾರೆ, ನಾ ಹೋಗ್ತೀನಿ. ಬಂದು ಭಾಳ ತಾತು, ಮನೆ ಕಡೆ ಹೋಗ್ಬೇಕು. ಆ ಹ್ಞೂ ಆಯ್ತು, ನಾನು ಮನೆ ಮಕ್ಕಳು ಬಿಟ್ಟು ಬಂದೇನಿ. ಸಣ್ಣ ಅದಾವು, ಏನು ಅಳ್ತಾವೋ ಏನು ಮಾಡ್ತಾವೋ. ನಾನು ಬರ್ತೇನೆ. ಹಾಂ, ಬರ್ತೀನಿ ಅಂಕಲ್. ಮಾವ, ನಾನು ಹೋಗ್ತೇನೆ. ನಮ್ಮಿಂದ ಎಲ್ಲರಿಗೂ ತೊಂದರೆ.
ಏನು ಚಿಂತೆ ಮಾಡಬೇಡ, ಸುಮ್ಮನಿರು ನೀನು. ಯಾರಿಗೂ ತೊಂದರೆ ಆಗಿಲ್ಲ. ನಿಜವಾಗ್ಲೂ ತೊಂದರೆ ಅನ್ಭವಿಸ್ತಿಕ್ಕಿ ನೀನು. ಈಗ ನಾನು ಬಂದು ಭೇಟಿ ಆಗೋದಕ್ಕೆ ಒಂದು ಸ್ವಲ್ಪ ತೊಂದರೆ ಆಗತ್ತೈತೆ ಅಷ್ಟೆ. ಅದು ಬಿಟ್ಟರೆ ಏನಾಗಕತ್ತೈತಿ? ಯಾರಿಗೂ ಏನಾಗಿಲ್ಲ. ಆ ಹುಡುಗರಿಗೆ ಗೊತ್ತಾಗೈತಲ್ಲ, ಅವ್ರು ಯಾರ ಮುಂದೆ ಹೇಳಲ್ಲ ಅಂದ್ರಲ್ಲ, ಮುಗಿದೋತು ಅಷ್ಟೆ.
ಹ್ಞೂ ಅಲ್ಲ, ನಾಳೆ ಇದು ವಿಕೋಪಕ್ಕೆ ಹೋಗ್ಬಾರ್ದು ಅಷ್ಟೇ.
ಏನೂ ಆಗಲ್ಲ, ಸುಮ್ಮನೆ ಇರ್ನಿ. ನನ್ನ ಮಗ ಶಾಣೆ ಅದಾನ. ಒಂದು ವೇಳೆ ನಾಳೆ ಇದು ಗೊತ್ತಾತಂದ್ರೆ ಅವನೇ ಬಗೆಹರಿಸ್ತಾನೆ ಮುಂದೆ ನಿಂತು. ಅವ್ರ ಅವ್ಗ ಅವನ ಬುದ್ಧಿ ಹೇಳ್ತಾನ. ನನ್ನ ದೊಡ್ಡ ಮಗ, ನನ್ನ ಸಣ್ಣ ಮಕ್ಕಳು, ಸಣ್ಣ ಮಗ ಇಬ್ಬರು ಶಾಣೆ ಅದಾರ. ಅವ್ರು ಹಂಗೆ ತಿಳುವಳಿಕೆ ಇಲ್ದಂಗೆ ಮಾತಾಡೋರಲ್ಲ. ಏನ ನೀ ಏನು ತಲೆ ಕೆಡಿಸ್ಕೋಬೇಡ, ಅವರೇ ಸಾಕು ನನಗೆ ನನ್ನ ಪರವಾಗಿ ನಿಂದ್ರಾಕ.
ಹ್ಞೂ.
ಗಿರ್ಜಿ.
ಏನಾತ್ರಿ, ಹೆಂಗೆ ಚೀರಾಡಕತ್ತಿ? ಓ ದೇವ್ರೇ, ಬಾಯಿ ದೇವ್ರ ನಿಮ್ಗ ಕೊಟ್ಟಾನ ಮತ್ತೆ ಯಾರಿಗಾರ ಕೊಟ್ಟಾನ? ಅಲ್ಲಿ ಒಳಗೆ ಕೆಲಸ ಮಾಡಕತ್ತೀನಿ, ಬಿಟ್ಟು ಕೊಟ್ಟ ನಮ್ಮಿ ಓಡ್ ಬರ್ಬೇಕು ನೋಡಂಗ. ಇರ ಬರ ಎಲ್ಲ ಕೆಲಸ ಒಗಾಸಿ. ಏನಂತ ಹೇಳ್ರಿ.
ಅಲ್ಲ ಮರಯ, ಈಗ ಈ ತಿಂಗಳಾಗ ನಮ್ಮ ಅಪ್ಪಂದು ನಮ್ಮ ಅವ್ವಂದು ದಿನ ಮಾಡ್ಬೇಕಲ್ಲ.
ಓ ಹೌದು, ಮಾಡ್ಬೇಕು. ಅದಕ್ಕೆ ನಾನ್ ಕೇಳಿದ್ರಿ ಮಾಡ್ಲಿ.
ಸ್ವಲ್ಪ ನೆನಪು ಮಾಡ್ಕೊಂತೀಯ ನೀನು? ಅತ್ತಿ ಮಾವಗೊಂದು ಎಡಿ ಹಾಕದ್ ನಿಂಗೆ ನೆನಪಿರೋದಲ್ಲ ವರ್ಷ.
ಹೌದಪ್ಪ, ನೆನಪು ಮಾಡ್ಕೊಂಡು ಹೇಳ್ತಿದ್ದಂಗ ಸಾಮಾನೆಲ್ಲ ತಂದು ಮುಂದಿಟ್ಟು ಬಿಡ್ತೀಯಲ್ಲ, ಮತ್ತೆ ಅದಕ್ಕೆ ಹೇಳ್ತಾನೆ. ಹಾಂ, ಯಾವಾಗ ನೋಡಿದ್ರು ಅದೇ ಹಾಡು ಅದೇ ಕತಿ ಆತು. ಈಗೇನು ಹೇಳ್ರಿ?
ಹೇಳಾಕ ಏನೈತಿ, ಒಂದು ಸ್ವಲ್ಪ ರೊಕ್ಕ ಇದ್ರು ಕೊಡು. ಇದು ಒಂದು ಲೋಬನ ಹಾಕನ್ ಮತ್ತೆ ಅದು ಹಾಕ್ಲಿಲ್ಲ ಅಂದ್ರೆ ಒಂಥರ ಹಿರಿಯರ್ ಕಾಡಾಟ ಅಂತೆ.
ಅಲ್ಲ, ಮಾಡ್ತಾ ಇರೋದು ನಿಮ್ಮಪ್ಪ ನಿಮ್ಮ ಒಂದು, ನಮ್ಮಪ್ಪ ನಮ್ಮ ಒಂದಲ್ಲ ರೊಕ್ಕ ಕೊಡಾಕ ಏನ? ಹಾ ಅಲ್ಲ, ತಲಿ ಬರೋಬ್ರಿ ಐತಿ ಇಲ್ಲ ನಿಮ್ಗೆ ರೊಕ್ಕ ನಾನು ಎಲ್ಲಿಂದ ಕೊಡ್ಲಿ ರೀ? ನಿಮ್ಮಪ್ಪ ನಿಮ್ಮ ಒಂದ್ ದಿನ ಮಾಡಾಕ? ಅಯ್ಯೋ ಹೋಗ್ರಿ, ಅದಕ್ಕೆ ಏನ್ ಬೇಕು ಐಟಮ್ ಎಲ್ಲ ತರ್ರಿ, ಹೇಳ್ರಿ. ಇಂಥ ಚಲೋ ದಿನ ನೋಡಿ ಒಂದಿನ ಮಾಡಿ ಮುಗ್ಸಾನಂತ.
ಆ ಹೋಗ ಮಾರಾಯ, ತೆಗಿದೊಳ ರಾಡ ತಗ ಆಗ್ಲಿ ಬಿಡು. ಇದು ಒಂದು ಅರ್ಧ ಕೆಜಿ ಚಿಕನ್ನು, ಒಂದು ಅರ್ಧ ಕೆಜಿ ಮಟನ್ನು, ಆಮೇಲೆ ಅನ್ನ ಸಾರು, ಒಂದು ಪಲ್ಯ. ಹೌದಿಲ್ಲ, ನಮ್ಮ ಅಪ್ಪಗ ಈ ಮೀನು ಅಂದರೆ ಅದು ಈ ಹಂಚಿನಾಗ ಹುರಿತಾರಲ್ಲ, ಭಾರಿ ಇಷ್ಟ ಅವನಿಗೆ. ಬಂಗಡಿ ಮೀನು ಒಂದು ತೊಗೊಂಬರ್ಲೇನ ಏನ?
ಮೀನು, ಬಂಗಡಿ ಮೀನು ಬೇಡಪ್ಪ ಬೇಡ. ಏನು ಅದೆಲ್ಲ ಏನು ತರಕ್ ಹೋಗ್ಬೇಡ್ರಿ, 16 ಥರ ನಂಗೆ ಮಾಡೋಕ್ಕಾಗಲ್ಲ. ಅದು ಅಲ್ಲದೆ ಅರ್ಧ ಕೆಜಿ ಅರ್ಧ ಕೆಜಿ ಹೆಂಗ್ರಿ ಸಾಲ್ತತಿ? ಆ ಕತಿ ನಿಮ್ದೊಂದು ಅದು ಏಟು ಏಟು ತಿನ್ನವರ ಹೆಂಗ್ ತಿನ್ಬೇಕು?
ಯಾರನ್ನೂ ಕರಿಯಾಕ ಹೋಗ್ಬೇಡ.
ಅಲ್ಲ, ಹಿರೇ ಹಿಂಗೆ ವಯಸ್ಸು ಹಿರೇ ಮನುಷ್ಯರಿಗೆ ಲೋಬನ ಹಾಕೋ ಹೊತ್ನ್ಯಾಗ ತೀರಾ ಒಂದು ನಾಲ್ಕು ಮಂದಿ ಕರೆದು ಊಟಕ್ಕೆ ಇಡಲ್ಲ ಅಂದ್ರೆ ಹೆಂಗಂತ. ನಾವೇ ಮನೆಯವ್ರ ಒಂದು ಲೋಬನ ಹಾಕೊಂಡು ಬಿಡದ. ಅಲ್ಲ, ಇವ್ರು ಶಾಂತಕ್ಕ, ಗೌಡ್ರು, ಅಮ್ಮ, ಆಮ್ಯಾಗ ಅಮಾಸಿ ಬೇಕಾರ ಅವನಿ ಅಂತಿ ಇಲ್ಲಿ. ಹ್ಞೂ, ಸಾಕು. ಈ ಪ್ರೇಮಿ ಕಿಲಾತಾಗ ಇಬ್ರಿಗೆ ಬಾ ಅಂದ್ರೆ ಬರ್ತಾರ, ಪಾತಿಗೊಬ್ಬಕಿಗೆ ಬಾ ಅಂದ್ರೆ ಬರ್ತಾರ.
ಹ್ಞೂ, ಒಬ್ರು ಕರೆದು ಒಬ್ರು ಬಿಟ್ರೆ ಎಲ್ಲಾರ್ಗು ಸಿಟ್ಟು. ನೀನಂತಿ ಮತ್ ಪ್ರೇಮಂತ ಪಾತಂತ ಲತಾ ಅಂತ ಪುಷ್ಯಂತ ಇನ್ನು ಯಾರ್ಯಾರು ನೋಡು ನೋಡು. ನಾ ಹೇಳ್ತೇನೆ, ನನ್ಗೆ ಅಷ್ಟು ಮಂದಿಗೆಲ್ಲ ತಂದ್ ಮಾಡಕ್ಕಲ್ಲ. ಅಲ್ಲ, ಇಷ್ಟು ಮಂದಿ ಎಲ್ಲ ಉಣ್ಣದಂದ್ರೆ ಏನು ಮಟನ್ ಚಿಕನ್ ಮೀನು ಸ್ವಲ್ಪ ಬೇಕಾ? ರೊಕ್ಕ ಎಷ್ಟಾಗೈತೆ ಅಂತ ಮಾಡಿ ಚಿಕನ್ ಮಟನ್ ರೇಟ್ ಕೇಳಿ ನೀನು ಆಗೋದಿಲ್ಲ ಮರಯ. ಸಾಮಾನಿನ ರೇಟ್ ಕೇಳಿದ್ರೆ ತಲೆ ತಿರುಗ್ತತಿ. ಈ ಲೋಬಾನ್ ಹಾಕ್ಬೇಕಲ್ಲ ಅನ್ನೋ ಕಾರಣಕ್ಕೆ ಹಾಕ್ತಾ ಇರೋದಷ್ಟೇ. ಯಾರನ್ನೂ ಕರೆಯಂಗಿಲ್ಲ. ಅರ್ಧ ಅರ್ಧ ಕಿಲೋ ಅದು ಏನೋ ನಮ್ಮ ಅವ್ಗ ಮಟನ್ ಅಂದ್ರೆ ಭಾರಿ ಇಷ್ಟ, ಚಿಕನ್ ಅಂದ್ರೂ ಇಷ್ಟ. ಅವ್ರು ಬದುಕಿದ್ದಾಗ ಎಷ್ಟು ತಂದೇವೋ ಎಟ್ಟು ಬಿಟ್ಟೇವೋ. ಈಗ ಹೋಲಿ ಸತ್ ಮ್ಯಾಗಾರ ಎಲ್ಲ ಸಾಯಸುದ ವರ್ಷಕ್ಕೊಮ್ಮೆ ಇಡ್ಬೇಕಾ ಇಡಬಾರ್ದು, ಹಂಗಾಗಿ ತರ್ತಾ ಇರೋದು. ಬಂಗಡಿ ಮೀನು ಒಂದು ಎರಡರ ಮೂರರ ತರ್ತೀನಿ, ಒಂದು 100-150 ರೂಪಾಯಿ ಕೊಟ್ಟು ಎರಡು ಮೂರು ಎಟ್ಟು ಬರ್ತಾವ ಒಟ್ಟು ಅಷ್ಟೇ. ಮತ್ತು ನಾನು ಹೆಚ್ಚಿಗೆ ಅಂತ ತರ್ಕೊಂಡ್ ಕುಂದ್ರಕ್ಕೆ ಹೋಗಲ್ಲ.
ಹ್ಞೂ, ಮಾಡಿ ಮಾಡಿ ಹಾಕೋದು. ಅಲ್ಲ, ಹೋದ ಸಲ ಶಾಂತಕ್ಕರ್ ಮಾವನ್ ದಿನ ಮಾಡಿದಾಗ ನಮ್ಮನ್ನು ಕರೆದು ಊಟಕ್ಕೆ ಇಟ್ಟಾರ. ನಾವು ಮಾಡಿ ನಾವಷ್ಟೇ ಕುತ್ಕೊಂಡು ಉಣ್ಣದಮ್ಮ. ಅಲ್ಲ, ಹಾರ್ಟ್ ಆಪರೇಷನ್ ಆದಾಗ ಆ ಹುಡುಗನ ಮನ್ಯಾಗ ಇಟ್ಕೊಂಡು ಜಪಾನ್ ಮಾಡಿದ್ರು ಅಷ್ಟು ಚಂದ. ಶಾಂತಕ್ಕ ಏನು ತಮ್ಮನಿಗೆ ಅಡಿಗೆ ಮಾಡ್ಕೊಂಡು ಹೋದಂಗೆ ಅಡಿಗೆ ಮಾಡ್ಕೊಂಡು ಬಂದು ಬಂದು ಕೊಟ್ಟು ಹೋದ್ರು. ದವಾಖಾನಿಗೆಲ್ಲ ಅಡಿಗೆ ಮಾಡ್ಕೊಂಡು ಬಂದು ಕೊಟ್ಟಾರ. ಇದೆಲ್ಲ ಮರ್ತೇ ಬಿಟ್ರೇನ್ರಿ?
ಇಂಥವು ಹೇಳ್ತೀನಿ ನೋಡತ್ತಾಗ. ಆಯ್ತು, ಗೌಡ್ರಿಗೆ, ಶಾಂತಕ್ಕಗ, ಆ ಮುದುಕಿಗೆ ಅಷ್ಟೇ. ಮತ್ತೆ ಯಾರನ್ನೂ ಕರಿಬೇಡ. ನಾವು ಮನೆಯವ್ರು ಮೂರು ಮಂದಿ, ಅವ್ರೊಂದು ಮೂರು ಮಂದಿ, ಆರು ಮಂದಿ ಲೆಕ್ಕ ಅಷ್ಟೇ. ಮತ್ತೆ ನೀನು ಯಾರಿಗೂ ಹೇಳ್ತಕ್ಕದಲ್ಲ, ನಾ ಈಗ ಹೇಳಿ ನೋಡು. ಮತ್ತೆ ನನ್ನ ಕಡೆ ರೊಕ್ಕಿಲ್ಲ, ನಾನು ಜಾಸ್ತಿ ತರೋದಿಲ್ಲ.
ಹ್ಞೂ, ಆಯ್ತು ಬಿಡ್ರಿ, ಹೋಲತ್ತಾಗ ಅವ್ರಿಗಾರ ಹೇಳಕ್ ಹ್ಞೂ ಅಂದ್ರಲ್ಲ. ಸರಿ, ಅವ್ರೇನು ಕಾಯ್ಕೊಂತೇನು ಕುಂತಿರಂಗಿಲ್ಲ, ಕರಿಯೋದನ್ನೇ ಹೋಗಿ ಹೇಳಿ ಬರ್ತೀನಿ. ಏನ ಈಗ ಏನು ಮಾಡೋಣ?
ಇದು ಬುಧವಾರ ಮಾಡಿ ಮುಗ್ಸೋಣ, ಮತ್ತೇನು?
ಹ್ಞೂ, ಆಯ್ತು. ಹಂಗಾರೆ ಅರ್ಧ ಅರ್ಧ ಕಿಲೋ ತರಬೇಡ್ರಿ, ಏನೊಂದು ಎರಡೆರಡು ಹೋಳರ ಬರೋದು ಬೇಡ. ಇದು ಮೀನು ಹಂಗೆ ಎಲ್ಲರಿಗೂ ಒಂದೊಂದು ಬಂದ್ರೆ ಸಾಕು. ಇದು ಏನದ, 1 ಕಿಲೋ ಚಿಕನ್ನು 1 ಕಿಲೋ ಮಟನ್ ತೊಗೊಂಬರ್ರಿ. ಸ್ವಲ್ಪ ಸಣ್ಣ ಸಣ್ಣ ಹೋಳು ಹೆಚ್ಚು ಅದನ್ನೇ ಮಾಡ್ತೀನಿ, ನಡಿತೈತಿ.
ಸರಿ, ಅದು ಅಡುಗೆ ಮನ್ಯಾಗ ಏನೇನೈತಿ ಏನೇನಿಲ್ಲ ನೋಡ್ಕೋ, ಚಂದಾಗಿ ನೋಡಿ ಸಂತಿ ಬರಿ. ಅಷ್ಟು ಹೋಗಿ ತೊಗೊಂಬರ್ತೀನಿ. ಏನೊಂದು 3-4 ಸಾವಿರ ರೂಪಾಯಿನೇ ಖರ್ಚು ಆಕತಿ. ಹ್ಞೂ, ಏನು ಮಾಡೋದು, ಇರಲಿ. ನಮ್ಮಪ್ಪ ನಮ್ಮ ಹೋಗಲ್ಲ ಮಾಡೋದು. ಏನು ಬರೀ ವರ್ಷ ಪೂರ್ತಿ ನಾವೇ ತಿನ್ನೋದು, ವರ್ಷಕ್ಕೆ ಒಂದ್ಸಲಾರ ಅವ್ರಿಗೆ ಆಗಲಿ. ಅವ್ರು ಮಾಡಿಟ್ಟಿದ್ದೆ ಅಲ್ಲ ನಾವು ತಿನ್ನೋದು. ಈಗ ಅವ್ರು ಕಟ್ಟಿದ ಮನ್ಯಾಗ ಆರಾಮಾಗದೇವಿ. ನಮ್ಮಪ್ಪ ನಮ್ಮ ಹೋಗಿಲ್ಲದ ಏನೈತಿ ತೊಂಬ ತೊಂಬ ನೀನು.
ಏನೆಲ್ಲ ಅವರೇ ತಿನ್ಕೊಂಡು ಹೋಗೋದಿದ್ರೆ ಏನಿತ್ತ ಏನೋ ನಿಮ್ಮ ಬಾಳೆ ಬದುಕು. ಮಾ ಎಲ್ಲ ಹೆಂಗಿದ್ದು ತಿನ್ನಕ್ಕೆ ನಮ್ಗೆ ಸಿಗ್ತತಲ್ಲ, ಮತ್ತೆ ಅದಕ್ಕೆ ಮಾಡ್ತೀರಿ, ಏನು ಬೇಕಾದ್ರೂ ತಂದು ಮಾಡ್ತೀರಿ, ಏನಾದರೂ ಮಾಡ್ತೀರಿ. ಆಗ್ಲಿ ಬಿಡ್ರಿ, ಈಗ ಏನಾತ. ಸರಿ, ಲೋಬನ್ ಇಡಕಲ್ಲ, ಇದು ಐಟಮ್ಸ್ ನೋಡ್ಕೊಂಡ್ ಬರ್ತೇನೆ ತಡ್ರಿ, ಏನೇನು ಖಾಲಿಯಾಗೋ. ಹವೀಜ್ ಕಾಳಂತೂ ಖಾಲಿಯಾಗಿ ಭಾಳ ದಿನ ಆತು. ಈಗ ಅವನ್ನೆಲ್ಲ ತಂದು ಹುರಿದು ಕುಟ್ಟಿ ಪುಡಿ ಮಾಡಿ ಎಲ್ಲಿ ಗರಂ ಮಸಾಲ ಮಾಡಕ್ ಹೋಗೋಣ? ಒಂದು ಮಟನ್ ಮಸಾಲ ಒಂದು ಚಿಕನ್ ಮಸಾಲ ತೊಗೊಂಬರ್ರಿ. ಹಂಗೆ ಪೀಸ್ ಫ್ರೈಗೆ ಪೀಸ್ ಫ್ರೈ ಮಸಾಲ ಬರ್ತೈತಿ, ಅದನ್ನೊಂದು ತೊಗೊಂಡೆ ಬಂದ್ಬಿಡ್ರಿ. ಮತ್ತೆ ಇದು ಅಕ್ಕಿ ಗಿಕ್ಕಿ ಎಲ್ಲ ನೋಡ್ತೀನಿ ತಡ್ರಿ. ಮನ್ಯಾಗ ಚಲೋ ಅಕ್ಕಿ ಇಲ್ಲ, ಒಂದು 3 ಕಿಲೋ ಅಕ್ಕಿಯಾರ ಆಗ್ಬೇಕು, ನೋಡೋಣ ತಡ್ರಿ.
ಶಪ್ಪ ದೇವ್ರೇ, ಇದಕ್ಕೆಲ್ಲ ರೊಕ್ಕ ನನ್ನ ಹತ್ರ ಒಂದು 2000 ರೂಪಾಯಿ ಅಷ್ಟೇ ಐತಿ.
ಉಳ್ದಿದ್ ನೋಡಂತಳಿ ಇಲ್ಲೇ ಶಟ್ರ್ ಅಂಗಡಿಯಾಗ ಲೆಕ್ಕ ಬರೆಸಿ ತರ್ಬೇಕಿನ್ನಷ್ಟೇ. ಮಟನ್ ಅಂಗಡಿಯಾಗ ಏನು ಉದ್ರಿ ಕೊಡಲ್ಲ, ಅಲ್ಲಿ ಹೋಗಿ ರೊಕ್ಕನೇ ಕೊಡ್ಬೇಕು. ಶಟ್ರ್ ಅಂಗಡಿ ಸಂತಿನೇ ಒಂದು ಸ್ವಲ್ಪ ಲೆಕ್ಕ ಬರೆಸಿ ತಂದ್ರೆ ಆತ್, ಮತ್ತೇನು ಮಾಡೋದು. ಅಮಾವಾಸ್ಯೆ ಒಂದು 5,000 ಬೇರೆ ಕೇಳಾಕತ್ತಿದ್ದ, ಅವಂಗೂ ಕೊಡ್ಬೇಕು. ಅಯ್ಯೋ, ಖರ್ಚು ಮೇಲೆ ಖರ್ಚು, ಖರ್ಚು ಮೇಲೆ ಖರ್ಚು. ಈಕಿ ದುಡಿಯಾಕ ಹೋಗ್ಕಳ ಅನ್ನೋದಷ್ಟೇ, 1 ರೂಪಾಯಿ ಕೈಯಾಗ ಉಳಿವಲ್ತು. ಏನು ಮಾಡ್ತಿ?
ಹಾ ತಗೋರಿ, ಎಲ್ಲ ಬರ್ಕೊಂಬಂದೆ ನೋಡ್ರಿ.
ಅಯ್ಯೋ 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 ಅಯ್ಯೋ, ಮಟನ್ ಚಿಕನ್ ಅಕ್ಕಿ, ಕೊತ್ತಂಬರಿ, ತೆಂಗಿನಕಾಯಿ, ಅಯ್ಯೋ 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 ಅಯ್ಯೋ, ಹಂಗೊಂದು 3,000, 3, 3,500 ರೂಪಾಯಿನೇ ಬೇಕನ. ಅಯ್ಯೋ, ಒಂದು 3,000 ರೂಪಾಯಿ ಬೇಕಪ್ಪ ಇದೀಗ ಎಲ್ಲದಕ್ಕೂ ಸೇರಿ. ಅಲ್ಲ, ಏನು ನಾನು ತೆಗ್ದೇ ಬಿಡ್ತಾಳೆ ಏನೈಕಿ? ಅಲ್ಲ ಗಿರ್ಜಿ, ನೀ ದುಡಿಯಾಕ ಹೋಗಿ 1 ರೂಪಾಯಿ ಲಾಭ ಇಲ್ಲಲ್ಲೇ, ಎಲ್ಲ ಅಲ್ಲೇ ಪಗಾರ ಪಗಾರ ಅಲ್ಲೇ ಸರಿ ಮಾಡಿ ಬರಾಕತ್ತಿ ನೀನು. ಅಲ್ಲ, ನಾ ಹಂಗೆ ಕೇಳ್ತೀನಿ, ಅರವಿಂದಗೆ ಇದು ಅವಶ್ಯಕತೆ ಐತಾ? ಹೋಗ್ಲೆ, ಸಮುದ್ರದಾಗ ಒಂದು ವಾಟೆ ಅಲ್ಲ, ಒಂದು ಹನಿ ನೀರು ತೆಗ್ದಂಗಪ್ಪ. 2 ಲಕ್ಷ ರೂಪಾಯಿ ಬ್ಯಾಡ್ರಿ, ನನಗೇನು ಕೊಡಬೇಡ್ರಿ ಅಂತ ಅಷ್ಟು ಸಲ ಹೇಳಿದ. ಮೊನ್ನೆ ಬಂದಾಗೂ ಹೇಳನಪ್ಪ, ನೀನು ಕಬ್ರಿಗೇಡಿ ಕೊಡಾಕ ನಿಂತು ಬಿಟ್ಟಿ ಅತ್ತಾಗ. ಹೋಗ್ಲಿ ಬಿಟ್ಟು ಬಿಡ್ಲೆ. ಈಗ ಇಲ್ಲಿ ಮಟ್ಟ ಎಷ್ಟು ಕೊಟ್ಟಿ ಲೆಕ್ಕ ಮಾಡಿ ಏನ್ ಚಂದಾಗಿ? ಲೆಕ್ಕ ಮಾಡ್ಕೋ, ಇಷ್ಟು ತಿಂಗಳಾತಲ್ಲ ಹೊಂಟು.
ಮನುಷ್ಯತ್ವ ಅಂತಾರನ್ರಿ ನಮ್ಗೆ ಯಾರಾರ? ಅವ್ರು ಬೇಡ ಅಂತಾರ್ರಿ ದೊಡ್ಡತನ, ನಾವ್ ಇಟ್ಕೊಂಡ್ರ ಅದನ್ನ ನಮ್ಗೆ ಮನುಷ್ಯರು ಅಂತ ಯಾರ ಅಂತಾರ? ಸುಮ್ಮನೆ ಇರ್ರಿ. ಒಂದ್ಸಲ ಕೇಳಿದ್ರಿ ನಾ ಹೇಳೇನಿ, ನಾ ಇಟ್ಕೊಳ್ಳಲ್ಲಪ್ಪ ನಾ ಕೊಡಕ್ಕೆ ಅಂತ ಹೇಳೇನಿ, ಮತ್ತೆ ಅದನ್ನೇ ಕೇಳಕ್ ಹೋಗ್ಬೇಡ್ರಿ ಅಷ್ಟೇ.
ಆಯ್ತು, ಹೋಗಿ ತೊಗೊಂಬರ್ತೇನೆ ಬಿಡು. ತೆಂಗಿನಕಾಯಿ ನೋಡಿದ್ರೆ 50 ರೂಪಾಯಿ ಆಗ್ಯಾವ ತೆಂಗಿನಕಾಯಿ. ಅಯ್ಯೋ ಮಾರಾಯ, ಒಂದೆರಡು ಕಾಯಾರ ಬೇಕೀಗ. ಒಂದು ಕಾಯಿ ಬೇಕಾ, ಎರಡು ಬೇಕಾ?
ಇಲ್ಲ, ನಿಮ್ಮಪ್ಪ ನಿಮ್ಮ ಒಂದು ಪೂಜೆ ಮಾಡಿ ಹೊಡ್ಯಾಕ ಒಂದು ಬೇಕು, ಆಮೇಲೆ ಅಡ್ಗಿಗೆ ಒಂದು ಬೇಕು. ಒಂದು ಸಾಲಲ್ಲ ಇರ್ಲಿ, ಅದ್ರಂದೆ ಒಂದು ಬಟ್ಲ ತಕೊಂಡ್ರಾತು. ಒಂದು ಕಾಯಿ ಪೂಜೆಗೆ, ಒಂದು ಕಾಯಿ ಅಡ್ಗಿಗೆ ಬೇಕು.
ಸರಿ ಆಯ್ತು.
ನೀವು ಹಂಗಾರೆ ತೊಗೊಂಬರ್ರಿ, ನಾನು ಆಮೇಲೆ ಹೋಗಿ ಶಾಂತಕ್ಕ ಗೌಡ್ರಿಗೆ ಎಲ್ಲರಿಗೂ ಹೇಳಿ ಬರ್ತೇನೆ, ಬುಧವಾರ ಹಿಂಗೈತಿ ಶಾಂತಕ್ಕ ಅಂತೇಳಿ.